Hi guys, welcome back to my YouTube channel. ಇವತ್ತು ಏನಪ್ಪ ಮಾಡ್ತಾಯಿದ್ದೀನಿ ಅಂದರೆ, ಹೊರಗಡೆ ನಿಂತ್ಕೊಂಡು ಅದು ನಮ್ಮ ಹಳ್ಳೀಲಿ ಏನು ಮಾಡ್ತಾಯಿದ್ದೀನಿ ಅಂತ ಅಂದರೆ chicken recipe ಮಾಡ್ತಾಯಿದ್ದೀನಿ ಗೈಸ್. ಏನಂತ ಅಂದರೆ ಒಂದು ಬಿರಿಯಾನಿ, ಒಂದು ಕಬಾಬ್ ಮಾಡ್ತಾಯಿದ್ದೀನಿ. ಎಲ್ಲ ಐಟಮ್ಸ್ ಇಲ್ಲಿ ರೆಡಿ ಮಾಡಿ ಮಡಿಕೊಂಡಿದ್ದೀನಿ ನೋಡಿ ಗೈಸ್. ಇಲ್ಲಿ ಎಲ್ಲ ರೆಡಿ ಮಾಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಮನೆ ಒಳಗಡೆನೂ ಮಾಡ್ಬೋದಾಯ್ತು, ಡಿಫ್ರೆಂಟಾಗಿ ಹೊರಗಡೆ ಮಾಡೋಣ ಅಂತ ಅಂದ್ಬಿಟ್ಟು ಹೊರಗಡೆ ಮಾಡ್ತಾಯಿದ್ದೀನಿ. ಅಲ್ಲೆಲ್ಲ ಮಾಡಿಕೊಂಡಿದ್ದೀನಿ ಗೈಸ್. ಗ್ಯಾಸು ಎಲ್ಲ ಮಾಡಿಕೊಂಡಿದ್ದೀನಿ. ಇದಕ್ಕೆಲ್ಲ ಸಹಾಯ ಮಾಡಿದ್ದಾರೆ ನನ್ನ ತಮ್ಮಂದಿರು. ನನ್ನ ತಮ್ಮಂದಿರಲ್ಲ, ತಮ್ಮ ಮಾತ್ರ. ಆಮೇಲೆ ನಮ್ಮನೆಯವರು ವೀಡಿಯೋ ಮಾಡೋಕ್ಕಿದ್ದಾರೆ ಅಷ್ಟೇ. ಇವಾಗೆಲ್ಲ ನಾವು ಸೆಟಪ್ ಮಾಡ್ಕೊಳ್ಳೋಣ ಗೈಸ್. ಫಸ್ಟು ಕಬಾಬಿಗೆ ಕಲ್ಸ್ಕೊಬಿಡೋಣ ಬನ್ನಿ. ಎಲ್ಲ ಕಬಾಬ್ ಪೌಡ್ರು ಮಾಡಿ ತೊಗೊಂಡಿದ್ದೀನಿ, ಮನೇಲಿ ಮಾಡ್ಕೊಂಡಿರೋದಲ್ಲ, ನಾನೇ ಹೊರ್ಗಡೆಯಿಂದ ತರಿಸ್ಕೊಂಡಿರೋದು. 2 ಪ್ಯಾಕೆಟ್ ಹಾಕೋತಾ ಇದ್ದೀನಿ. 1 kg chicken guys, 1 kg chicken ತೊಗೊಂಡಿದ್ದೀನಿ. ಇದಕ್ಕೆ ಶುಂಠಿ ಪೇಸ್ಟು ಎಲ್ಲ ಹಾಕೋಬೇಕು ಇವಾಗ. ಶುಂಠಿ ಪೇಸ್ಟ್ ಹಾಕೋತಾ ಇದ್ದೀನಿ ಗೈಸ್. ರೀ, ನಾನು ಹಾಕೊಳ್ಳೋಷ್ಟೊತ್ತಿಗೆ ಹೋಗಿ ನೀವು ಕರ್ಬೇವು ತಗೊಬರೋಗಿ ಗಿಡದಾಗ ಕಿತ್ಕೊಂಡು
ಸರಿ, ಓಕೆ. ನೋಡಿ ಗೈಸ್, ನಾಟಿ ಕರ್ಬೇವು. ನೋಡಿ ಗೈಸ್, ಕರ್ಬೇವು.
ಕಿತ್ಕೊಂಡ್ರಾ?
ಕಟ್ ಮಾಡಕ್ಕೆ ಹಂಗೆ ಹಾಕ್ತೀವ?
ಇಲ್ಲ, ಹಂಗೆ ಹಾಕ್ತೀನಿ.
ಇದನ್ನ ಹಂಗೆ ಎಣ್ಣೆ ಒಳಗೆ ಹಾಕ್ತಾರೆ. ಸೊ ನಾಟಿ ಕೋಳಿ ಮೊಟ್ಟೆ ಗೈಸ್, ಕುಡಿದ್ರೆ ಒಳ್ಳೇದು.
ಹಂಗೆ ಹಾಕ್ತಾರೆ, ನಾವು ಕಲ್ಸ್ಬಿಟ್ಟು ಹಾಕ್ತೀವಿ ಗೈಸ್. ಆಮೇಲೆ ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆ ತುಂಬ ಕುಡಿದ್ರೆ ಒಳ್ಳೇದು.
ಕುಡಿದ್ರೆ ಒಳ್ಳೆ ತಾನೇ ಅದು
ಅದು ನಾವು ಇವಾಗ ಕಬಾಬಿಗೆ ಯೂಸ್ ಮಾಡ್ತಾಯಿದ್ದೀವಿ.
ಕಬಾಬು.
ಮನೇಲಿ ಇತ್ತಲ್ಲ ಅಂದ್ಬಿಟ್ಟು ಯೂಸ್ ಮಾಡ್ತಾಯಿದ್ದು. ಹೊರಗಡೆ
ಇದನ್ನು ಕುಡಿದ್ಬಿಟ್ಟು ಅದನ್ನು ತಂದು ಹಾಕೋಬೋದಿತ್ತಾನೆ. ಒಂದು ಮೊಟ್ಟೆ 15 ರೂಪಾಯಿ ಅಮ್ಮ ಇದು.
ಐತೆ, ಇನ್ನೂ ಮೊಟ್ಟೆ ಐತೆ, ಐತೆಪ್ಪ, ಇನ್ನೂ ಮೊಟ್ಟೆ ಐತೆ.
ಶ್ರೀಮಂತರು ನೀವು.
ಹ್ಞೂ, ಶ್ರೀಮಂತ್ರಪ್ಪ, ಅದಕ್ಕೆ ತಾನೇ ಯೂಸ್ ಮಾಡ್ತಾ ಇರೋದು. ಒಂದು ಸ್ವಲ್ಪ ಚಿಲ್ಲಿ ಪೌಡ್ರು ಮತ್ತು
ಉಪ್ಪನ್ನು ಹಾಕತ್ತೀರಾ?
ಆಯಿಲ್ ಹಾಕೋತೀನಿ.
ಈರುಳ್ಳಿ ಕಾಯಿಲ್ಲ ಹೇಗೆ?
ಹಾಂ, ಈರುಳ್ಳಿಗೆ ಒಂಚೂರು ಆಯಿಲ್ ಹಾಕೊಂಡು ಚೆನ್ನಾಗಿರುತ್ತೆ.
ಹೌದಾ?
ಆಯಿಲ್ ಹಾಕಿ ಕಲ್ಸ್ ಮಾಡಬೇಕು. ಚಿಲ್ಲಿ ಪೌಡರ್ ಹಾಕೊಳ್ಳೋಣ ಒಂದು ಸ್ವಲ್ಪ.
ಖಾರ ಆಗುತ್ತೆ, ಮಕ್ಕಳು ತಿನ್ನೋಕ್ಕಾಗಲ್ಲ.
ಇಲ್ಲ ಇಲ್ಲ, ಖಾರ ಆಗಲ್ಲ. ಒಂದು ಸ್ವಲ್ಪ ಉಪ್ಪು, ಉಪ್ಪಿನ ಕ್ಯಾಪ್ ತಗೊಳ್ಳಿ ಬನ್ನಿ ಒಂಚೂರು.
ಏನು ಇಷ್ಟು ಬೇಗ ಅಡುಗೆ ಶುರು ಮಾಡಿಬಿಟ್ಟಿದ್ದೀರಲ್ಲ, ಏನಕ್ಕೆ ಅಂತ?
ಏನಕ್ಕೆ ಅಂತ ಟೈಮ್ ಆಗಿಬಿಡುತ್ತೆ. ಆಮೇಲೆ ನಾವು ಗೇಮ್ ಆಡ್ಕೊಂಡು ಕುತ್ಕೋಬೇಕು ನನ್ನ ತಮ್ಮಂದಿರ ಜೊತೆ ಎಲ್ಲ. ನಾಳೆನೇ ಊರಿಗೆ ಹೊರಡ್ಬೇಕು, ಅದಕ್ಕೋಸ್ಕರ.
ನಾಳೆ ಬೆಂಗಳೂರಿಗೆ ಹೊರಡ್ತಾ ಇರ್ತೀರ ಹಂಗಾರೆ? ಚೆನ್ನಾಗಿತ್ತು 3 ದಿನ ಹಳ್ಳಿ ವಾತಾವರಣ, ಹಳ್ಳಿ.
ಸೊಗಡು
ಸೊ ಉಪ್ಪು ಹಾಕ, ಸ್ವಲ್ಪ ಹಾಕೊಳ್ಳಿ,
ಸ್ವಲ್ಪನೇ ಹಾಕೋದು.
ಉಪ್ಪು ಅದರಲ್ಲಿರುತ್ತೆ.
2 ಸ್ಪೂನಷ್ಟು ಆಯಿಲ್ ಹಾಕೊಂಡಿದ್ದೀನಿ ಗೈಸ್. ನೋಡಿ ಗೈಸ್, ಇವಾಗ ಕಲ್ಸ್ಕೊತಾ ಇದ್ದೀನಿ. ಕಲರೇ ಇಲ್ವಲ್ಲಪ್ಪ ಚಿಕನ್ ಪೌಡರು, ಕಬಾಬ್ ಪೌಡ್ರರು.
ಕ್ಯಾನ್ಸರ್ ಬರುತ್ತೆ ಅಂತ ಕ್ಯಾನ್ಸಲ್ ಮಾಡಿದಾರೆಲ್ಲ ಕಲರ್ ಹಾಕೋದು.
<laughs> ಸಕ್ಕತ್ತಾಗಿ ಹೇಳಿದ್ರಿ ನೀವು.
ಹೌದು ಹೌದು ಕಣ್ರಿ, ಅದಕ್ಕೇನೆ ಸ್ಟಾಪ್ ಮಾಡಿರೋದು.
ಅದೇನೇ ಗೊತ್ತಾಯ್ತು, ಡೈಲಾಗ್ ಚೆನ್ನಾಗಿ ಹೇಳಿದೆ, ಕ್ಯಾನ್ಸರ್ ಬರ್ತದೆ.
ಸರಿ, ಕಲಿಸ್ಬಿಟ್ಟು ಇವಾಗ ಬಿರಿಯಾನಿ ಶುರು ಮಾಡಿ.
ನೋಡಿ ಗೈಸ್, ಇವಾಗ ಬಿರಿಯಾನಿ ಶುರು ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಆಯಿಲ್ ಹಾಕೊಬಿಡೋಣ.
ಸಾಕು. ಹಾಗೆ ಗೈಸ್, ಕಸ್ತೂರಿ ಮೆಂತೆ ಹಾಕ್ತಾಯಿದ್ದೀನಿ.
ಫಸ್ಟೇ ಕಸ್ತೂರಿ ಮೆಂತೆನಾ?
ಹ್ಞೂ, ಈರುಳ್ಳಿ ಉರಿ ಕಡಿಮೆ ಕೊಡಪ್ಪ.
ನೋಡಿ ಗೈಸ್, ಈರುಳ್ಳಿ ಹಾಕೊಂಡು ಇವಾಗ ಫ್ರೈ ಮಾಡ್ತಾಯಿದ್ದೀವಿ. ಬೇಗನೆ ಶುರು ಮಾಡಬೇಕು ಅಂದ್ಕೊಂಡು ಕತ್ಲೆ ಆಗ್ಬಿಡುತ್ತೆ ಅಂತ ಏನು ಮಾಡೋದು, ಸಂಜೆ ಆಗ್ಬಿಡ್ತು, ಕತ್ಲೆ ಆಗೋಯ್ತು.
ಹ್ಞೂ
ಈರುಳ್ಳಿ ಎಷ್ಟು ಚೆನ್ನಾಗಿ ರೋಸ್ಟ್ ಆಗುತ್ತೋ ಅಷ್ಟು ಬಿರಿಯಾನಿ ಚೆನ್ನಾಗಿರುತ್ತೆ ಗೈಸ್. ಸೊ ಅದಕ್ಕೆ ನಮ್ಮ ನವಿಯವರು ಚೆನ್ನಾಗಿ ರೋಸ್ಟ್ ಮಾಡ್ತಾಯಿದ್ದಾರೆ.
ಹ್ಞೂ ಇವಾಗ ಕೊತ್ತಂಬರಿ, ಪುದೀನ ಮತ್ತು ಮೆಂತ್ಯ ಸೊಪ್ಪು ಹಾಕೋತಾ ಇದ್ದೀನಿ ಗೈಸ್. ಎಲ್ಲ ಒಟ್ಟಿಗೆ ಹಾಕೋತಾ ಇದ್ದೀನಿ. ಇದು ಚೆನ್ನಾಗೆ ಫ್ರೈ ಆಗಬೇಕಲ್ಲ, ಆದ್ರಿಂದ. ಇವಾಗ ಶುಂಠಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಮಾಡಿಕೊಂಡಿದ್ವಿ ಆಗಲೇ, ರುಬ್ಬಿ ಮಾಡಿಕೊಂಡಿರೋದು ಇದು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದು.
ಹಾಂ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 2 ಸ್ಪೂನ್ ಹಾಕ್ತಾ ಇದ್ದೀನಿ ಗೈಸ್. ವಾವ್, ಕ್ಯೂಟಿ ಪಾಯ್ ಅಲ್ಲಿ ನೋಡಪ್ಪು.
ಏನಕ್ಕೆ ಬಂದೆ? ಬಿರಿಯಾನಿ ತಿನ್ನಕ್ಕೆ ಬಂದ? ಸರಿ.
ಇವಾಗ ಚಿಕನ್ ಹಾಕೋತಾ ಇದ್ದೀನಿ ಗೈಸ್. ಇವಾಗ ಟೊಮೊಟೊ ಪ್ಯೂರಿ ಮಾಡ್ಕೊಂಡಿದ್ದೀನಿ ಗೈಸ್, ಅದನ್ನ ಹಾಕೋತಾ ಇದ್ದೀನಿ.
Tomato sauce
puree.
ನೋಡಿ ಗೈಸ್, ಇಲ್ಲಿ ನೋಡೋದಲ್ಲ ಕೆಂಪಿರೋ ಮೇಲೆ ನಿಂತ್ಕೊಂಡ್ಬಿಟ್ಟಿದ್ದೀನಿ, ಕಚ್ಚಾಕ್ಬಿಟ್ಟು ತೆಗಿ.
ಇವಾಗ ಚಿಲ್ಲಿ ಪೌಡರ್,
ವಾವ್, ನೋಡೋಕ್ಕೆ ಸಖತ್ತ ಕಾಣಿಸ್ತಾ ಇದೆ.
ಚಿಲ್ಲಿ ಪೌಡರ್ ಹಾಕ್ತಿದ್ದೀನಿ ಗೈಸ್.
ಹಾಕಿ.
ಗರಂ ಮಸಾಲ ಗೈಸ್ ಒಂದು 2 ಸ್ಪೂನ್ ಹಾಕೋತೀನಿ. 1 2.
ಇವಾಗ
ಕ್ಯಾಪ್ಸಿಕಮ್ ಬಿರಿಯಾನಿ ಕ್ಯಾಪ್ಸಿಕಮ್ ಹಾಕಿದಷ್ಟು ಆ ಫ್ಲೇವರು ಚೆನ್ನಾಗಿರುತ್ತೆ. ಖುಷಿ ಚಿಕನ್ ಕಬಾಬ. ಹ್ಞೂ.
ಕೊಡಿ. Thank you. Chicken masala ಹಾಕ್ತಾ ಇದೀನಿ ಗೈಸ್ ಸ್ವಲ್ಪ. ಇವಾಗ ಇಂಪಾರ್ಟೆಂಟ್ ಅಂತ ಅಂದರೆ ಉಪ್ಪು ಗೈಸ್. ಉಪ್ಪು ಹಾಕಿಲ್ಲ ಅಂದರೆ ರುಚಿನೇ ಇರಲ್ಲ ಏನು ಕೂಡ.
ಹ್ಞೂ,
ಮೊಸರು ಗೈಸ್. ಇವಾಗ ಇಷ್ಟು ನೀರು ಹಾಕ್ತಾ ಇದೀನಿ ಗೈಸ್. ಅಳತೆ ಮೇಲೆ ಹಾಕ್ತಾ ಇದ್ದೀನಿ ನೋಡಿ ಗೈಸ್. ಇವಾಗ ಅಕ್ಕಿ ಹಾಕಿದ್ದೀವಿ ಗೈಸ್. ಇವಾಗ ಚೆನ್ನಾಗಿ ಇದು ಬೆಂದರೆ ಇವಾಗ ಬಿರಿಯಾನಿ ರೆಡಿ. ನೋಡಿ ಎಷ್ಟು ಬೇಗ ಬಿರಿಯಾನಿ ಆಯಿತು. ಈ ಮನೆಯಲ್ಲಿ ಆಡ್ಕೊಂಡು ಬೆಳೆದಿದ್ದೋಳು, ಆಟಾಡ್ಕೊಂಡು ಇದ್ದೋಳು ಅನ್ಕೊಂಬುದು. ಒಂದು 5 ವರ್ಷ ಆಯ್ತೇನೋ, 5 ವರ್ಷದ ಹಿಂದೆ ಆಟ ಆಡ್ಕೊಂಡಿರುವೆ. 5 ವರ್ಷ ಆದ್ಮೇಲೆ ಅಡುಗೆ ಮಾಡ್ತಾ ಇದೀನಲ್ಲ,
ಗ್ರೇಟ್.
ಗ್ರೇಟ್
ನೋಡಿ ಗೈಸ್, ನಾವು ಚಿಕನ್ ಬಿರಿಯಾನಿ ಮಾಡೋದ ಜೀರಿಂಬೆ ನೋಡೋಕೆ ಬಂದಿದೆ. ಜೀರಿಂಬೆ ಬಿರಿಯಾನಿ ಮಾಡೋದು ಹಾಕ್ಬಿಟ್ಟು. ಸೊ ಇದನ್ನು ಚಿಕ್ಕ ವಯಸ್ಸಲ್ಲಿ ಇದಕ್ಕೊಂದು ದಾರ ಕಟ್ಕೊಂಡು ಎಷ್ಟು ಆಟ ಆಡ್ಸಿದ್ವಿ ಗೊತ್ತಾ?
ಅಲ್ಲ. ಇದು ನಾವು ಬೆಂಕಿ ಬಣ್ಣದೊಳಗಡೆ ಹಾಕೊಳ್ಳೋವು.
ಹಸಿಟ್ಟು ಹಾಕೊಂಬಿಟ್ಟು.
ಬೆಂಕಿ ಬಣ್ಣದೊಳಗಡೆ ಹಾಕೊಂಡ್ರೆ ಅದು ಮರಿ ಹಾಕುತ್ತೆ,
ಖಾರ ಪುಡಿ ಸಾಕಾ?
ಹ್ಞೂ,
ಅದು ಮರಿ ಹಾಕುತ್ತೆ.
ಖಾರ ಪುಡಿ ಸಾಕಾ?
ಓಡ್ಸೋಣ ಬನ್ನಿ ಗೈಸ್. ಇದು ನೋಡಿ ಹೋಯ್ತಾನೆಲ್ಲ ಕೈ ಮೇಲೆ ಇದ್ರೆ
ಕೊಡು ಮಧು, ನಾನು ಇಟ್ಕೋತೀನಿ.
ಚಾಕ ಚಾಕು ಎಣ್ಣೆ ಸಾಕ?
ಒಂದ್ಸಲ ಆರಿದ್ರೆ ಇದು ಹೆಂಗೆ ಆರುತ್ತೆ ಗೊತ್ತಾ? ಸಖತ್ತಾಗಿ ಕಾಣುತ್ತಿದೆ.
ಎಣ್ಣೆ ಸಾಕ?
ನೀನು ಅಲ್ಲಿಗೆ ಹೋಗು, ಅಲ್ಲಿ ಕುಡಿಯೋದು ನೀನು ತಾನೆ. ಇದಕ್ಕೋಸ್ಕರ ಕಚ್ಚಾಡವು ನಾವು. ಒಬ್ರ ಹತ್ರ ಯಾರ ಹತ್ರನಾರ ಇರೋದಾ, ನಾನು ಇಟ್ಕೋಬೇಕು ಅಂತ ಎತ್ಕೊಳ್ಳೋದು. ನಮ್ಮ ಅತ್ತೆ ಮಕ್ಳ ಜೊತೆ ಆಡುವೆ ಇದ್ರಲ್ಲಿ ಇಟ್ಕೊಂಡು. ಅವ್ರು ಬೆಂಕಿ ಬಣ್ಣ ನಂಗೆ ಗೊತ್ತಿರಲಿಲ್ಲ, ಅವ್ರು ಹೇಳ್ಕೊಡೋರು ಬೆಂಕಿ ಬಣ್ಣದಲ್ಲಿ ಹಾಕೊಂಡು ಇಟ್ಕೊಂಡ್ರೆ ಮರಿ ಹಾಕುತ್ತದು, ಅವಾಗ ನಿಂಗೊಂದಾಗುತ್ತೆ ನನಗೊಂದಾಗುತ್ತೆ ಅಂತ ಮಾತಾಡೋವು. ಎಷ್ಟು ಚೆನ್ನಾಗಿದೆ ನೋಡಿ, ಅದು ಹೆಂಗೆ ಬಿಗ್ಗಿಯಾಗಿ ಇಟ್ಕೊಳುತ್ತಲ್ಲ ನಮ್ಮ ಕೈ ಬೆರಳ.
ಅದು ಆರಲ್ಲ ಅದು. ನೋಡಿ ಗೈಸ್, ಹಂಗೆ ಹೋಗ್ತಾ ಐತದು.
ಕಾಫಿ ತೊಳೀರಿ ಗೈಸ್. ಲಾಸ್ಟಲ್ಲಿ ಅಕ್ಕಿ ಎಲ್ಲ ಹಾಕಾದ್ಮೇಲೆ, ನೀರೆಲ್ಲ ಹಾಕಾದ್ಮೇಲೆ ಧನ್ಯ ಪೌಡ್ರರ್ ಮತ್ತು ಲೆಮನ್ ಹಾಕಬೇಕು ಗೈಸ್. ಅಷ್ಟು ಹಾಕಿದ್ರೆ ಮುಗೀತು. ಇವಾಗ ನಿಂಬೆಹಣ್ಣು ಹಾಕೋತಾ ಇದ್ದೀನಿ.
ಬರೋ ಇಲ್ಲಿ. ಎರಡು ಬಾಳೆ ಎಲೆ ತರ್ಸಲ್ಲ ನೋಡಿ ಗೈಸ್. ಇವಾಗ ಬಾಳೆ ಎಲೆ ಹಾಕ್ಬಿಟ್ಟು ದಮ್ ಕಟ್ಟೋಣ. ಪಾಸ್ ಇನ್ನೂ ಸಣ್ಣ ಸಣ್ಣ ಕಟ್ ಮಾಡ್ಬೇಕಾಯ್ತು ಅನ್ಸುತ್ತೆ.
ದಮ್ ಬಿರಿಯಾನಿ.
ನೋಡಿ ಗೈಸ್, ಫೈನಲಿ ದಮ್ ಕಟ್ಟಿದ್ದಾರೆ. ಅದ್ರ ಮೇಲೆ ಒಂದು ಕಲ್ಲು ಏರಿದ್ದಾರೆ, ಒಂದು 2 kgದ. ಸೊ ಬಿರಿಯಾನಿ ರೆಡಿ ಆದಾಗ ತೋರಿಸ್ತಾರೆ ನಮ್ಮ ನವಿಯವರು.
ಎಸ್, ಇವಾಗ ಕಬಾಬಿಗೆ ರೆಡಿ ಮಾಡ್ಕೊಂಡಿದ್ವಿ. ಇದು ಒಂದು ಸ್ವಲ್ಪ ಹೊತ್ತು ಆದಮೇಲೆ ಎತ್ತಿಕ್ಕಿ ಇದ್ರ ಮೇಲೆ ಕಬಾಬ್ ಶುರು ಮಾಡಬೇಕು ಗೈಸ್.
ಕಬಾಬ್ ಶುರು ಮಾಡ್ತೀವಿ.
ಡ್ಯಾನ್ಸ್ ಆಡಿ, ಡ್ಯಾನ್ಸ್. ಇವಾಗ ಒಂದು ಬಾಣ್ಲಿ ಇಡ್ತಾ ಇದೀವಿ ಗೈಸ್ ಕಬಾಬ್ ಮಾಡಕ್ಕೆ. ಇದು ನಾವು ಹೋಟ್ಲು ಮಾಡ್ತಿದ್ವಿ ಗೈಸ್, ಅವಾಗಿಂದ ಇರೋದು. ನಾನಲ್ಲ, ನಮ್ಮ ಅಪ್ಪ ಅಮ್ಮ ಮಾಡ್ತಿದ್ರು.
ಸರಿ, ಐಲಾಕ್.
ಅಮ್ಮ ಆಯಿಲ್ ಬೇರೆದೈತಿ, ಇದೆ ಹಾಕೊಳ್ಳೋ.
ಪಾವಲಿ
ಆ
ಇಷ್ಟು ಗಾಡ್ ಬೇಡ ನಮ್ಮ ಮೆದುಳಿಗೆ.
ಕಡಿಮೆ ಕೊಡಿ ಊರಿನ.
ಎಲ್ಲ ಒಂದ್ ಸ್ವಲ್ಪ ಉಪ್ಪು ಮಾಡೋದು ಗಾಡಿಗೆಲ್ಲ.
ಸಾಕಲ್ಲಪ್ಪ, ಸಣ್ಣ ಸಣ್ಣದವಲ್ವಾ. ಇವಾಗ ಕಬಾಬ್ ಹಾಕ್ತಾ ಇದ್ದೀನಿ. ಎಲ್ಲ ಹೆಂಗ್ ಹಾಕ್ಬೇಕಂದ್ರೆ ಒಂದೇ ಸರಿ ಚಳಿಕೊಂದು ಬೀಳ್ಸ್ಬಿಟ್ಟೆ ಮತ್ತು ತೊಳ್ಕೊಂಬರೋದು
ಏಯ್ ಬಿಡೆ ಒಲೆ.
ಓ ಗ್ರೀನ್ ಹಾಕ್ಬೇಕು.
ತೊಳ್ಕೊ ಒಂದು ಪೀಸು.
ಬೇಡ, ಅದು ಹೋದ್ರೆ ಹೋಯ್ತದೆ. ಇದು ನೀನೇ ಇದು ಡಮ್ಮು.
ಗಾಯ್ಸ್, ಈಗ ನೋಡಿಲಿ ಬಾಳೆ ಎಲ್ಲ ಯಾವ ಕಲರ್ ಆಗಿದೆಪ್ಪ.
ಅಜ್ಜಿ, ಬ್ಲ್ಯಾಕ್ ಕಲರ್ ಆಗಿದೆ. ಅಜ್ಜಿ, ಕರಿ ಕಲರ್ ಆಗೈತೆ ಕಣೋ.
ವಾವ್.
ಅಲ್ಲೊಂದ್ ಸೌಟ್ ತಗೊಂಡ್ ಕೊಡಜ್ಜಿ. ಇಲ್ಲೇ ಇಲ್ವಾ ಅಜ್ಜಿ? ಯಾಕೆ ಹೋದ್ರೆ ಬರ್ತತಿ ಸೌಟ್ ಅಜ್ಜಿ?
ಆಮೇಲೆ ಗಲಾಟೆ ಜಾಸ್ತಿ ಗೈಸ್.
ಚಾರ್ಜರ್
ಗೈಸ್, ಫೈನಲಿ ಬಿರಿಯಾನಿ ಆಗಿದೆ. ಟಡನ್. ಟೇಸ್ಟ್ ಮಾಡಿ ಎಲ್ಲರೂ ಹೇಳಿ.
ಹಾಕಿ ಮತ್ತೆ ಬೇಗ. ಯಶಣ್ಣ.
ಎಷ್ಟು ಹಾಕೊಳ್ಳೋ? ಗ್ರೇವಿ ಗ್ರೇವಿ ಕೊಡ್ರಿ.
ಏ, ಇಲ್ಲಿ ಕೂತ್ಕೊಳ್ಳೋ ನಿಂತು ಅಜ್ಜಿ ಕೂತ್ಕೊಂತಾರೆ.
ಹೇಳು, ಹೆಂಗೈತೆ ತಿಂದ್ಬಿಟ್ಟು?
ಅಜ್ಜಿ.
ಓಕೆ, ಅಮ್ಮ ಮಾಡಿದ್ದು.
ಯಶೋ, ನೀರ್ ಕೊಡು.
ಸಗದಾಗಿದೆ.
ಟೇಸ್ಟ್ ನೋಡ್ತೀನಿ.
ಬೇಗ ಟೇಸ್ಟ್ ನೋಡ್ಬಿಟ್ಟು ಹೇಳ್ಬಿಡಿ.
ಗೋಡೆ ಕೂತ್ಕೊಳ್ಳಪ್ಪ.
ಚೆನ್ನಾಯ್ತಾ?
ಮಾ.
ಗೈಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್, ಕಮೆಂಟು, ಶೇರು ಮತ್ತೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you so much, bye bye.
ಅದೆಲ್ಲ ಯಾವತ್ತಿದ್ರು.
Bye.